ಕುಗ್ರಾಮದಿಂದ ವಿದೇಶಕ್ಕೆ ತೆರಳಿ ಕೈತುಂಬ ಹಣ ಮಾಡಿ ಬಳಿಕ ನಗರದ ಎಲ್ಲೋ ಒಂದು ಕಡೆ ಚಂದದ ಮನೆ ಮಾಡಿಕೊಂಡು ಕುಟುಂಬ ಮಕ್ಕಳೊಂದಿಗೆ ಬದುಕುವವರು ನಮ್ಮ ನಡುವೆ ಧಾರಾಳ ಜನರಿದ್ದಾರೆ. ಅದೇ ವೇಳೆ ಅದೇ ಕುಗ್ರಾಮದಿಂದ ವಿದೇಶಕ್ಕೆ ತೆರಳಿ ಒಂದಷ್ಟು ಹಣ ಮಾಡಿ ಆ ಬಳಿಕ ಅದೇ ಕುಗ್ರಾಮಕ್ಕೆ ಆ ಹಣವನ್ನ ತಂದು ಸುರಿದು ಒಂದಷ್ಟು ಮಂದಿಗೆ ಉದ್ಯೋಗ ಕೊಡುವ ಅಪರೂಪದ ವ್ಯಕ್ತಿಗಳೂ ನಮ್ಮ ನಡುವೆ ಇದ್ದಾರೆ. ಅಂಥವರಲ್ಲಿ ಒಬ್ಬರು ಈ ಅಬ್ದುಲ್ಲಾ Madhumule. Dakshina kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪುಣಚ ಗ್ರಾಮದ ಒಂದು ಕಾಡಿನಂತಹ ಪ್ರದೇಶದಲ್ಲಿ ಈ Madhumule ಎಂಬ ಊರು ಇದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸಿಎ ಪದವಿಯನ್ನು ಪಡೆದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಗಲ್ಫ್ ರಾಷ್ಟ್ರಕ್ಕೆ ತೆರಳಿದ ಈ ಅಬ್ದುಲ್ಲಾ ಅವರಿಗೆ ಹಸುಗಳೆಂದರೆ ಬಹಳ ಇಷ್ಟ. ಬಾಲ್ಯದಿಂದಲೇ ಅವರೊಂದಿಗೆ ಆಡಿ ಬೆಳೆದವರಾದುದರಿಂದ ತನ್ನೂರಲ್ಲಿ ಒಂದು ಡೈರಿ ಫಾರ್ಮ್ ಮಾಡಬೇಕು ಅನ್ನುವ ಕನಸು ಅವರೊಳಗೆ ಚಿಕ್ಕಂದಿನಲ್ಲೇ ಹುಟ್ಟಿಕೊಂಡಿತ್ತು.
ಇಂಟ್ರೆಸ್ಟ್ ಹೇಗೆ ಅಂದರೆ, ಈಗ ಈ ಪ್ರದೇಶ ನೋಡಿ, ಇದು Madhumule ಅಂತ ಹೇಳ್ತಾರೆ. ಇಲ್ಲಿ ಇಲ್ಲಿ ಎದುರಿಗೆ ಕಾಣುವಂತಹ ಕಾಡು ಅದೆಲ್ಲ ಬರೇ ಬಯಲು ಗುಡ್ಡೆ ಆಗಿತ್ತು. ಅಲ್ಲಿ ಒಂದೇ ಒಂದು ಮರ ಇರಲಿಲ್ಲ. ಮಳೆಗಾಲದಲ್ಲಿ ಹಚ್ಚ ಹಸಿರು, ಇಡೀ ಸ್ವಿಟ್ಜರ್ಲೆಂಡ್ ಥರ ಕಾಣ್ತಾ ಇತ್ತು. ಇದ ಇದನ್ನು ಈ ಪ್ರದೇಶ ಗೋಮಾಳ ಅಂತ ಹೇಳ್ತಾ ಇದ್ರು. ಎಲ್ಲ ಊರಿನ ಎಲ್ಲ ದನಗಳು ಬಂದು ಇಲ್ಲಿ ಮೇಯ್ತಾ ಇದ್ದವು. ನಾ ಒಂದು ಹತ್ತು ಹನ್ನೊಂದು ಗಂಟೆ ಹೊತ್ತಿಗೆ ಹಗಲಿಗೆ ಇಲ್ಲಿ ಬಂದರೆ ತುಂಬ ದನಗಳು, ಡಜನ್ ಗಟ್ಟಲೆ ದನಗಳು ನೋಡಲಿಕ್ಕೆ ಸಿಗ್ತದೆ, ಬಣ್ಣ ಬಣ್ಣದ ದನಗಳು. ನಾನು ರಜಾ ದಿನಗಳಲ್ಲೆಲ್ಲ ಓದಲಿಕ್ಕೆ ಗುಡ್ಡೆಗೆ ಬರ್ತಾ ಇದ್ದೆ. ನಾನು ಓದೋದನ್ನು ಬಿಟ್ಟು ಈ ಇದರ ಚಂದ ನೋಡೋದ್ರಲ್ಲೇ ಮಗ್ನನಾಗಿ ಬಿಡ್ತಾ ಇದ್ದೆ. ಆಗಿಂದಲೇ ನನಗೆ ಇಂಟ್ರೆಸ್ಟು. ಆಮೇಲೆ ನಮ್ಮ ಮನೆಯಲ್ಲಿ ದನ ಇತ್ತು, ಯಾವಾಗಲೂ ಇತ್ತು. ನನ್ನ ತಾಯಿ ತೀರು ಹೋಗುವವರೆಗೂ ನಮ್ಮ ಈಗಿನ ಮನೆಯಲ್ಲಿ ಕೂಡ ದನ ಇತ್ತು. ಸೊ ನನಗೆ ಈ ಒಂದು ಜಾಗ ಖರೀದಿ ಮಾಡುವಂಥ ಒಂದು ಅವಸರ ಸಿಕ್ತು. ಆಗ ನಾನು ಇಮಿಡಿಯೇಟ್ಲಿ ನನಗೆ ಹೊಳೆದದ್ದು ಇಲ್ಲಿ ಡೈರಿ ಮಾಡ್ಬೋದು ಅಂತೇಳಿ.
ಹಾಗೆ ಒಂದು ನಾಲ್ಕು ಎಕರೆ ಭೂಮಿಯನ್ನ ಖರೀದಿಸಿ ಅವರು ಈ ಮಾದುಮೂಲೆಯಲ್ಲಿ ಡೈರಿ ಫಾರ್ಮ್ ಸ್ಥಾಪಿಸುವ ಸಾಹಸ ಮಾಡಿದರು. ಆರಂಭದಲ್ಲಿ ಐದು ಹಸುಗಳೊಂದಿಗೆ ಅವರು ಈ ಡೈರಿ ಫಾರ್ಮ್ ಅನ್ನು ಆರಂಭಿಸಿದ್ರು. ಆ ಬಳಿಕ ಹಸುಗಳ ಸಂಖ್ಯೆ ಏರಿತು. ಸುಸಜ್ಜಿತ ಫಾರ್ಮ್ ಅನ್ನ ಅವರು ಸ್ಥಾಪಿಸಿದರಲ್ಲದೆ ಅತ್ಯಂತ ಆಧುನಿಕ ಶೈಲಿಯಲ್ಲಿ ಹಾಲನ್ನು ಕರೆಯುವ ದನಗಳನ್ನು ಸಾಕುವ ಮತ್ತು ಹಾಲು ಫಿಲ್ಟರ್ ಆಗಿ ವಿವಿಧ ಕ್ಯಾನ್ಗಳಿಗೆ ಸಾಗುವ ವ್ಯವಸ್ಥೆಯನ್ನ ಅಳವಡಿಸಿಕೊಂಡ್ರು.
ನಾವು ದಿನಕ್ಕೆ ಎರಡು ಸಲ ಸ್ನಾನ ಮಾಡಿಸ್ತೇವೆ. ಪೈಪಲ್ಲಿ ನೀರು ಬಿಟ್ಟು ಫುಲ್ ಕ್ಲೀನ್ ಮಾಡಿ ಆಮೇಲೆ ನಾವು ಹಾಲು ಕರೀಲಿಕ್ಕೆ ಕರ್ ತಗೊಂಡೋಗುದು. ಎಲ್ಲ ಡೈರಿಯಲ್ಲಿ ಹೀಗೆ ಮಾಡ್ತಾರೆ ಗೊತ್ತಿಲ್ಲ, ಆದರೆ ನಾವಂತೂ ಫುಲ್ ಕ್ಲೀನ್ ಮಾಡಿ ಆಮೇಲೆ ಹಾಲು ಕರೀಲಿಕ್ಕೆ ಕರ್ಕೊಂಡು ಹೋಗುದು. ನಾವು ಶುಚಿತ್ವಕ್ಕೆ ಬಹಳ ಇಂಪಾರ್ಟೆನ್ಸ್ ಕೊಡ್ತೀವಿ. ಫಸ್ಟಿಗೆ ಸಗಣಿಯನ್ನು ತೆಗೆದು ಅವ್ರು ತೆಗಿತಾರೆ ಸಗಣಿಯನ್ನು, ಆಮೇಲೆ ಕ್ಲೀನ್ ಮಾಡ್ತಾರೆ. ಸಗಣಿ ಒಟ್ಟಿಗೆ ಹೋಗುದಿಲ್ಲ. ಸಗಣಿಯಲ್ಲಿ ಏನಾದರೂ ಉಳಿದಿದ್ದರೆ ಅದು ನೀರು ವಾಶ್ ಮಾಡುವಾಗ ಹೋಗ್ತದೆ. ದನವನ್ನು ವಾಶ್ ಮಾಡಿ ಆಮೇಲೆ ಅವರು ನೆಲ ಕೂಡ ಫ್ಲೋರ್ ಕೂಡ ಕ್ಲೀನ್ ಮಾಡ್ತಾರೆ. ಕೆಚ್ಚಲನ್ನು ಕ್ಲೀನ್ ಮಾಡಲಾಗ್ತದೆ ಈ ಥರ ಈ ಥರ ಮೊದಲೇ ಇದನ್ನು ಸ್ನಾನ ಮಾಡಿಸಿ ಕ್ಲೀನ್ ಮಾಡಿ ತರೋದು, ಆಮೇಲೆ ಪುನಃ ಇಲ್ಲಿ ಕ್ಲೀನ್ ಮಾಡಿ.
ಹೆಚ್ಚಿನವರಿಗೆ ಹಾಲು ಕುಡಿದು ಮಾತ್ರ ಗೊತ್ತು. ಆದರೆ ಡೈರಿ ಫಾರ್ಮ್ ಹೇಗೆ ಕೆಲಸ ಮಾಡುತ್ತೆ, ಹಸುಗಳಲ್ಲಿ ಎಷ್ಟು ತಳಿಗಳಿರ್ತವೆ, ಅವು ಹೇಗೆ ಹಾಲು ಕೊಡುತ್ತವೆ, ಅವುಗಳನ್ನು ಹೇಗೆ ಸಂಭಾಳಿಸಲಾಗುತ್ತದೆ ಇತ್ಯಾದಿಗಳ ಬಗ್ಗೆ ಗೊತ್ತಿರುವುದು ಕಡಿಮೆ.
ನಾವು ದನವನ್ನು ವಾಶ್ ಮಾಡಿ ಇಲ್ಲಿಗೆ ಕರ್ಕೊಂಡು ಬರೋದು. ಒಂದು ಸೈಡಲ್ಲಿ ಆರು ದನ, ಇನ್ನೊಂದು ಸೈಡಲ್ಲಿ ಆರು ದನ. ಮೊದಲು ಆರು ದನವನ್ನು ಕರೆಯುವಾಗ ಇನ್ನೊಂದು ಕಡೆ ಆರು ದನವನ್ನು ಸೆಟ್ ಮಾಡಲಾಗ್ತದೆ. ಹಾಗೆ ಇದನ್ನು ಕರೆದ ಕೂಡಲೇ ಆ ಕಡೆಗೆ ಶಿಫ್ಟ್ ಮಾಡ್ತೇವೆ. ಇದು ಈಗ ಕರೆದ ಕೂಡಲೇ ಆಟೋಮೆಟಿಕ್ ಆಗಿ ಸ್ಟಾಪ್ ಆಗ್ತದೆ. ಬೆಳಿಗ್ಗೆ ಹೌದು, ಬೆಳಿಗ್ಗೆ ಒಮ್ಮೆ ಕರಿತೇವೆ, ಒಂದು ಆರೂವರೆ ಹೊತ್ತಿಗೆ ಕರಿತೇವೆ, ಹಾಲು ಕರಿತೇವೆ. ಆಮೇಲೆ ಸಂಜೆ ಮೂರು ಗಂಟೆಗೆ ಹಾಲು ಕರಿತೇವೆ. ಅದು ಡಿಪೆಂಡ್ಸ್, ಅಂದರೆ ದನ ದೊಡ್ಡ ದನ, ಎಚ್ ಎಫ್ ದನ ಆದರೆ ಇಪ್ಪತ್ತೈದು ಮೂವತ್ತು ಲೀಟ್ರ್ ಸಿಗುದು ಇದೆ, ನಮಗೆ ಮೂವತ್ತು ಲೀಟ್ರ್ ಸಿಕ್ಕಿದ್ದು ಇದೆ. ಮತ್ತು ಜೆರ್ಸಿ ಆದರೆ ಕಡಿಮೆ ಇರ್ತದೆ. ಮತ್ತು ಹೀಗೆ ಕ್ರಮೇಣ ಈಗ ದನ ಕರು ಹಾಕಿ ಪ್ರಾರಂಭದಲ್ಲಿ ಹೆಚ್ಚಿರ್ತದೆ, ಆಮೇಲೆ ಕ್ರಮೇಣ ಕಡಿಮೆ ಆಗ್ತಾ ಹೋಗ್ತದೆ. ಹೆಚ್ ಎಫ್ ಅಂದರೆ ಹೋಲ್ಸೈನ್ ಫ್ರೇಷನ್ ಅಂತ ಹೇಳ್ತಾರೆ, ಜರ್ಮನ್ ಬ್ರೀಡ್. ಜೆರ್ಸಿ ಅಂದರೆ ಬಹುಶಃ ಅದು ಬ್ರಿಟಿಷ್ ಬ್ರೀಡ್ ಇರಬೇಕು, ಇಂಗ್ಲೆಂಡ್. ನಾವೀಗ ಕಮರ್ಷಿಯಲ್ ಆಗಿ ಡೈರಿ ಮಾಡುವಾಗ ಅಂಥ ದನಗಳೇ ನಮಗೆ ಲಾಭದಾಯಕ. ಊರಿನ ದೇಶಿ ದನಗಳನ್ನು ತಂದರೆ ಅದು ಅಷ್ಟು ಹಾಲು ಸಿಗುವುದಿಲ್ಲ, ನಮಗೆ ಲಾಭದಾಯಕವಾಗಿರುವುದಿಲ್ಲ. ಈ ಹಸುವಿಗೆ ನಾವು ಮೇನಾಗಿ ನಾಲ್ಕು ಥರದ ಮೇವು ಹಾಕ್ತೇವೆ, ಫುಡ್ ಹಾಕ್ತೇವೆ. ಒಂದು ಹಸಿ ಹುಲ್ಲು, ಹಸಿ ಹುಲ್ಲು ನಾವು ಇಲ್ಲಿ ಬೆಳಿತೇವೆ, ನಮ್ಮ ಡೈರಿಯಲ್ಲಿ ಬೆಳಿತೇವೆ, ಹೊರಗೆ ಕೂಡ ಬೆಳೀತೇವೆ. ಆಮೇಲೆ ಒಣ ಹುಲ್ಲು ನಾವು ಘಟ್ಟದಿಂದ ತರ್ತೇವೆ, ಒಣ ಹುಲ್ಲು. ಸೈಲೇಜ್ ಅಂತ ಹೇಳ್ತೇವೆ, ಜೋಳದ ಸೈಲೇಜ್ ತರ್ತೇವೆ ಘಟ್ಟದಿಂದ, ಪ್ರೋಟೀನ್ ಎಲ್ಲ ತುಂಬಿದೆ, ಮರಿ ಒಳ್ಳೆಯದು, ದನದ ಇಳುವರಿ ಜಾಸ್ತಿ ಆಗ್ತದೆ. ಮಿಕ್ಸ್ಚರ್ ಹಿಂಡಿ ಕೊಡ್ತೇವೆ. ಹೀಗೆ ನಾಲ್ಕು ವಿಧದ ಮೇನ್ ಫುಡ್. ನಾವು ಈಗ ಕಮರ್ಷಿಯಲಿ ಡೈರಿ ಮಾಡುವಾಗ ನಮಗೆ ಊರಿನ ದನಗಳನ್ನು ಇಟ್ಟರೆ ಖಂಡಿತವಾಗಿ ಅದು ನಡೆಸಲಿಕ್ಕೆ ಸಾಧ್ಯವಿಲ್ಲ, ಅದು ಲಾಭದಾಯಕವಾಗಲಿಕ್ಕೆ ಸಾಧ್ಯವೇ ಇಲ್ಲ. ಊರಿನ ದನಗಳನ್ನು ಇಟ್ಟು ನಾಲ್ಕು ಐದು ಲೀಟ್ರ್ ಆರು ಲೀಟ್ರ್ ಹಾಲು ಕೊಡ್ತದೆ ಊರಿನ ದನಗಳು ಹೆಚ್ಚಂದ್ರೆ. ಆದರೆ ಇದೇ ಹಾಗಲ್ಲ, ಕಮರ್ಷಿಯಲಿ ಉತ್ಪಾದನೆ ಮಾಡಬೇಕಿದ್ರೆ ಇದೇ H F A main H F ದನಗಳೇ ಬೇಕು. ಆದರೆ ನಾವು ಜರ್ಸಿಯನ್ನು ಕೂಡ ಹಾಕ್ತೇವೆ, ಯಾಕೆಂದ್ರೆ ಹೇಳಿದ್ರೆ ನಮಗೆ ಫ್ಯಾಟ್ ಕಂಟೆಂಟ್ ಒಂದು ಬ್ಯಾಲೆನ್ಸ್ ಬರಲಿಕ್ಕೆ. ಹೆಚ್ ಎಫ್ ಅಲ್ಲಿ ಹಾಲು ಜಾಸ್ತಿ, ಫ್ಯಾಟ್ ಕಂಟೆಂಟ್ ಕಡಿಮೆ. ಜೆರ್ಸಿಯಲ್ಲಿ ಹಾಲು ಕಡಿಮೆ, ಫ್ಯಾಟ್ ಕಂಟೆಂಟ್ ಜಾಸ್ತಿ. ಸೊ ಇದು ಎರಡನ್ನು ಸೇರಿಸಿದಾಗ ಅದು ಬ್ಯಾಲೆನ್ಸ್ ಆಗ್ತದೆ.
ನಿಮ್ಮಲ್ಲೂ ಒಂದು ಪ್ರಶ್ನೆ ಇರಬಹುದು, ಈ ಹಸುಗಳು ಜೋಡಿಗೆ ಬರುವುದು ಹೇಗೆ, ಅದು ಗೊತ್ತಾಗೋದು ಹೇಗೆ, ಅವುಗಳನ್ನು ಎತ್ತುವಿನ ಬಳಿ ಬಿಡಲಾಗುತ್ತಾ ಅಥವಾ ಬೇರೆ ಇನ್ನೇನಾದರೂ ವ್ಯವಸ್ಥೆ ಇದೆಯಾ?
ಎಂಬೆಲ್ಲ ಪ್ರಶ್ನೆ ಇರಬಹುದು. ಇದಕ್ಕೆ ಅಬ್ದುಲ್ Madhumule ಅವರು ಕೊಡುತ್ತಿರುವ ಉತ್ತರ ನೋಡಿ.
ನೀವು ನೀವು ಹೇಳಿದಿರಲ್ಲ ಇದು ಜೋರಿದೆ ಅಂತೇಳಿ, ಅದು ಜೋರಲ್ಲ, ಅದು ಪಾಪದ ದನ. ಆದರೆ ಅದು ಜೋರು ಯಾಕೆಂದರೆ ಇವತ್ತು ಅದು ಹೀಟಿಗೆ ಬಂದಿದೆ. ಹೀಟಿಗೆ ಬಂದರೆ, ಹೀಟ್ ಅಂದರೆ ಅದಕ್ಕೆ ಗಣ ಹೋರಿಯ ಅಗತ್ಯ ಇದೆ, ಇವತ್ತು ಜೋಡಿಯ ಅಗತ್ಯ ಇದೆ. ಅದಕ್ಕಾಗಿ ಬೇರೆ ದನಗಳ ಮೇಲೆ ಹತ್ತಲಿಕ್ಕೆ ನೋಡ್ತದೆ. ಅದು ನ್ಯಾಚು ನ್ಯಾಚುರಲ್ ಅದು ಅದು ನಮಗೆ ಗೊತ್ತಾಗ್ತದೆ, ಓಹ್ ಹೀಟಿಗೆ ಬಂದಿದೆ ಅಂತ. ಆಗ ನಾವೇನು ಮಾಡ್ತೇವೆ, ಇನ್ಸೆಮಿನೇಷನ್ ಸೆಮನ್ ಇಂಜೆಕ್ಷನ್ ಕೊಡ್ತೇವೆ. ಎತ್ತು ತರೋದಿಲ್ಲ, ಇಂಜೆಕ್ಷನ್ ಇಂಜೆಕ್ಷನ್ ಸಿಗ್ತದೆ. ಆದರೆ ಈ ಹೀಟಿಗೆ ಬಂದ ದಿನ ಒಂದೆರಡು ದಿನ ಹಾಲು ಸಿಗುವುದಿಲ್ಲ, ಹಾಲು ಸ್ವಲ್ಪವೂ ಸಿಗುವುದಿಲ್ಲ.
ಈ ಹಸುಗಳು ನಮ್ಮ ಸಾಮಾನ್ಯ ಹಸುಗಳಂತೆ ಅಲ್ಲ. ಇವುಗಳ ಆರೋಗ್ಯ ತಪಾಸಣೆ ಕ್ಷಣ ಕ್ಷಣಕ್ಕೂ ಆಗ್ತಾ ಇರಬೇಕು. ಆಹಾರವನ್ನು ನೀಡುವ ವಿಷಯದಲ್ಲೂ ಅಷ್ಟೇ ಕಾಳಜಿ ಮತ್ತು ಜಾಗೃತಿಯನ್ನು ಪಾಲಿಸಬೇಕು. ಹಾಗೆಯೇ ಹುಲ್ಲನ್ನು ಕತ್ತರಿಸಿ ಈ ಹಸುಗಳಿಗೆ ಹಾಕಬೇಕಾಗ್ತದೆ. ಇಲ್ಲದಿದ್ದರೆ ಜೀರ್ಣವಾಗುವುದಕ್ಕೆ ತುಂಬ ಹೊತ್ತನ್ನ ತೆಗೆದುಕೊಳ್ಳುತ್ತದೆ. ಹಾಗೆಯೇ ಈ ಹಸುಗಳನ್ನು ಆಗಾಗ ಕ್ಲೀನಿಂಗ್ ಮಾಡ್ತಾ ಇರಬೇಕು. ನೀರು ಹಾಯಿಸಿ ಅವುಗಳನ್ನು ಮತ್ತು ಅವುಗಳ ಮಲಗುವ ಜಾಗವನ್ನು ಸ್ವಚ್ಛಗೊಳಿಸ್ತಿರ್ಬೇಕು.
ಭಾಳ ಕೇರ್ ತಗೊಳ್ಬೇಕಾಗ್ತದೆ. ನಮ್ಮಲ್ಲಿ ಸಾಧಾರಣ ಆಗಾಗ ಡಾಕ್ಟರ್ಗಳು ಬರ್ತಾರೆ, ಕೆ ಎಮ್ ಎಫ್ ಇಂದ ಅವರು ಡಾಕ್ಟರ್ಗಳನ್ನ ಕಳಿಸ್ತಾರೆ, ನಮ್ಮ ಗೌರ್ಮೆಂಟ್ ಡಾಕ್ಟ್ರ್ ಬರ್ತಾರೆ, ಈ ಮತ್ತು ನಮ್ಮ ಇಲ್ಲಿ ಒಬ್ಬರು ಕಂಪೌಂಡರ್ ಇದ್ದಾರೆ, ಬಂದು ಆಗಾಗ ನೋಡ್ತಾ ಇರ್ತಾರೆ. ಅದಕ್ಕೆ ಮೆಡಿಸಿನ್ ಕೊಡ್ತೇವೆ, ಟೈಮ್ ಟೈಮಿಗೆ ಇಂಜೆಕ್ಷನ್ ಕೊಡಬೇಕು, ಎಲ್ಲ ಕೊಡ್ತಾ ಇರ್ತೇವೆ.
ವಿಶೇಷ ಏನಂದ್ರೆ ಇವರು ಈ ಹಸುಗಳಿಗಾಗಿ ಹುಲ್ಲನ್ನೇ ಬೆಳೆಸುತ್ತಿದ್ದಾರೆ. ವಿಶಾಲ ಜಾಗದಲ್ಲಿ ಹುಲ್ಲು ಬೆಳೆಸುವ ಮೂಲಕ ಹೊಸ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ. ಮಾತ್ರ ಅಲ್ಲ, ಈ ಎಲ್ಲ ಕೆಲಸಗಳಿಗಾಗಿ ಭಾರೀ ನೀರಿನ ಅಗತ್ಯವಿದ್ದು ವಿಶಾಲ ನೀರಿನ ಟ್ಯಾಂಕ್ ಅನ್ನು ಕಟ್ಟಿದ್ದಾರೆ. ಅಬ್ದುಲ್ಲಾ Madhumule ಅವರ ಕನಸು ಬಹಳ ದೊಡ್ಡದು. ಸುಮಾರು ಇನ್ನೂರರಷ್ಟು ಹಸುಗಳನ್ನು ಸಾಕುವುದಕ್ಕೆ ಬೇಕಾದ ಏರ್ಪಾಡನ್ನ ಈಗಾಗಲೇ ಮಾಡಿದ್ದಾರೆ. ಸುಮಾರು ಹನ್ನೆರಡರಷ್ಟು ಕೆಲಸಗಾರರಿದ್ದಾರೆ. ಅವರಿಗೆ ಪ್ರತ್ಯೇಕ ಕ್ವಾರ್ಟರ್ಸ್ ಕೂಡ ಇದೆ. ಇಡೀ ವ್ಯವಸ್ಥೆಯನ್ನು ನೋಡಿಕೊಳ್ಳುವುದಕ್ಕೆ ಸುಸಜ್ಜಿತವಾದ ಕಚೇರಿ ಇದೆ. ಎಲ್ಲವೂ ಸಿಸಿ ಕ್ಯಾಮೆರಾದ ಕಣ್ಗಾವಲಿನಲ್ಲಿದ್ದು ಒಂದು ಬೆರಳಿನ ತುದಿಯಲ್ಲಿ ಪ್ರತಿಯೊಂದನ್ನು ವಿವರಿಸುವ ಅತಿ ಆಧುನಿಕ ವ್ಯವಸ್ಥೆಯೂ ಇದೆ.
ಇಲ್ಲಿ ಹಾಲು ಕರೆದು ಅದು ಡೈರೆಕ್ಟಾಗಿ ಪೈಪ್ ಮೂಲಕ ಇಲ್ಲಿ ಬಂದು ಈ ಕ್ಯಾನಲ್ಲಿ ಬೀಳ್ತದೆ. ಇಲ್ಲಿ ಮ್ಯಾನ್ಯುವಲ್ ಹ್ಯಾಂಡ್ಲಿಂಗ್ ಏನಿಲ್ಲ, ಎಲ್ಲ ಮೆಷಿನಲ್ಲಿ ಕರೆದು ಆಟೋಮೆಟಿಕ್ ಆಗಿ ಇದು ಪೈಪ್ ಮೂಲಕ ಇಲ್ಲಿ ಬಂದು ಬೀಳ್ತದೆ. ಇಲ್ಲಿ ಈಗ ನಮಗೆ ಇಲ್ಲಿ ಮೆಷಿನ್ ಇದೆ, ಅದರಲ್ಲಿ ಎಷ್ಟು ಲೀಟ್ರ್ ಸಿಕ್ ಆಯಿತು ಅಂತ ಗೊತ್ತಾಗ್ತದೆ, ಎಷ್ಟು ಕಿಲೋ ಆಯಿತು ಅಂತ ಗೊತ್ತಾಗ್ತದೆ. ಹಾಗೆ ಇದರಲ್ಲಿ ಫಿಲ್ ಆದಂಥ ಹಾಲುಗಳನ್ನು ಇಲ್ಲಿಂದ ಡೈರೆಕ್ಟಾಗಿ ವೆಹಿಕಲ್ ಬರ್ತದೆ, ಇಲ್ಲಿಂದ ಕಳಿಸಿಕೊಡ್ತದೆ. ಆಮೇಲೆ ಇಲ್ಲಿ ನೋಡಿ, ಇದು ಹಾಲು ಕರೆದಾದ್ಮೇಲೆ ಆ ಕಂಪ್ಲೀಟ್ ಸಿಸ್ಟಮನ್ನು ತೊಳಿಲಿಕ್ಕಿದೆ. ಒಂದು ಸಾಧಾರಣ ಒಂದು ಅರ್ಧ ಗಂಟೆ ತಗೊಳ್ತದೆ. ಬಿಸಿನೀರು, ಕೋಲ್ಡ್ ನೀರು ಯೂಸ್ ಮಾಡಿ ಮೆಷಿನೇ ಆಟೋಮೆಟಿಕ್ಕಾಗಿ ವಾಶ್ ಮಾಡ್ತದೆ. ಇದರ ಅದರ ವೇಸ್ಟ್ ನೀರು ಇಲ್ಲಿ ಬಂದು ಬೀಳ್ತದೆ.
ಅಂದ ಹಾಗೆ ಈ ಅಬ್ದುಲ್ಲಾ Madhumule ಅವರು ಬೆಂಗಳೂರಿನಲ್ಲಿ ಮನೆ ಮಾಡಿಕೊಂಡಿದ್ದಾರೆ. ಮಕ್ಕಳು ಅಲ್ಲಿ ಓದ್ತಿದ್ದಾರೆ, ಪತ್ನಿ ಕೂಡ ಅಲ್ಲೇ ಇದ್ದಾರೆ. ಇವರಿಗೂ ಮಾಯಾನಗರಿ ಬೆಂಗಳೂರಿನಲ್ಲಿ ಇದ್ದು ಆರಾಮವಾಗಿ ಬದುಕಬಹುದಿತ್ತು. ಆದರೆ ಹುಟ್ಟಿ ಬೆಳೆದ ತನ್ನ ಊರನ್ನ ಮರೆಯುವುದಕ್ಕೆ ಅವರಿಗೆ ಸಾಧ್ಯವಾಗಿಲ್ಲ. ಹಾಗೆ ಕಗ್ಗಾಡಾಗಿದ್ದ ಊರಿಗೆ ಡೈರಿ ಫಾರ್ಮ್ ಅನ್ನು ತಂದಿದ್ದಾರೆ. ಹಸುಗಳನ್ನ ಸಾಕುತ್ತಾ ಅವುಗಳ ಜೊತೆಗೆ ಬದುಕು ಸವೆಸುತ್ತಾ ಅವುಗಳೊಂದಿಗೆ ಮಾತನಾಡುತ್ತಾ ಜೀವನವನ್ನ ಸ್ಮರಣೀಯವಾಗಿಸಿಕೊಂಡಿದ್ದಾರೆ. ಈಗ ಎಲ್ಲೆಲ್ಲಿಂದಲೋ ಈ ಫಾರ್ಮ್ ಅನ್ನು ನೋಡಲು ಜನರು ಬರ್ತಾ ಇದ್ದಾರೆ. ಈ ಸುಸಜ್ಜಿತ ಫಾರ್ಮ್ ಅನ್ನ ನೋಡಿ ಜನರು ಬೆರಗಾಗ್ತಿದ್ದಾರೆ.
ಸ್ಕೂಲಿಂದ ಮಕ್ಕಳು ಬರ್ತಾರೆ, ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ. ಮತ್ತು ನಮಗೆ ಕೆ ಎಮ್ ಎಫ್ನವರು ತುಂಬ ಕೋಆಪ್ರೇಷನ್ ಕೊಡ್ತಾ ಇದ್ದಾರೆ. ಅವರು ನಮ್ಮ ಡೈರಿಯನ್ನು ಒಂದು ಮಾಡೆಲ್ ಡೈರಿಯಾಗಿ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಅವರು ಜನ ಕಳಿಸ್ತಾ ಇದ್ದಾರೆ ನೋಡಲಿಕ್ಕೆ. ಇದು ಅಂದರೆ ನಮ್ಮ ಡೈರಿ ಸ್ವಲ್ಪ ಮಾಡರ್ನ್ ಆಗಿದೆ, ಅದನ್ನು ಕಾಪಿ ಮಾಡಲಿಕ್ಕೆ ಬೇರೆಯವರಿಗೆ ಸಜೆಸ್ಟ್ ಮಾಡ್ತಾ ಇದ್ದಾರೆ.
ಇಂಥದ್ದೊಂದು ಸಾಹಸಕ್ಕೆ ಕೈ ಹಾಕಿದ ಮತ್ತು ತನ್ನೂರಿನ ಯುವ ಪೀಳಿಗೆಯಲ್ಲಿ ಉದ್ಯಮದ ಹೊಸ ಕನಸನ್ನ ಬಿತ್ತಿ ಪ್ರೇರಣೆಯನ್ನ ಒದಗಿಸಿದ ಅಬ್ದುಲ್ಲಾ Madhumule ಅವರಿಗೆ ಧನ್ಯವಾದಗಳು.